Fracture ಆಗಿರೋ ಕಾಲ್ಗೂ ಚೆನ್ನಾಗಿರೋ ಕಾಲ್ಗೂ ಊತ ಬಂದಿರೋದು ಸೈಜ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ಇದು ಎರಡು ಕಾಲ್ ಕಂಪ್ಯಾರಿಸನ್. ಇದು ನೋಡಿ, ಬ್ಲಡ್ ಕ್ಲಾಟ್ ಇದೆ ಕಾಲಲ್ಲಿ ಕೆಳಗಡೆ ಫೂಟ್ ಹತ್ರ. ಇವರು ನಡ್ಕೊಂಡು ಹೋಗ್ತಾರವಾಗ ಇವರಿಗೆ ಆ್ಯಂಕಲ್ ಜಾಯಿಂಟು ಟ್ವಿಸ್ಟ್ ಆಗಿದೆ. ಈ ಪೇಷಂಟ್ಗೆ age seventy one years. ಟ್ವಿಸ್ಟಾಗಿ ಏನೂ ಆಗಿಲ್ಲ ಅಂತ ಆರಾಮಾಗಿ ಇದ್ಬಿಟ್ಟಿದ್ದಾರೆ ಅವರು. ಆದಮೇಲೆ ಊತ ಬರ್ತಾ ಬರ್ತಾ ಅದು ತೋರಿಸ್ಬೇಕು ಅಂತ ಬಂದಿದ್ದಾರೆ. ಇದು ಪಪಾಯ ಆದಂಗೆ ಆಗೋಗ್ಬಿಟ್ಟೈತೆ. ಇದನ್ನು ಪ್ರೆಸ್ ಮಾಡಿದ್ರೆ ಹಾಗೆ ನೋಡಿ ಎಷ್ಟು ಹಳ್ಳ ಬೀಳ್ದಂಗೆ ಅದು ಬೀಳ್ತಾ ಇದೆ. ಊತ ತುಂಬಾ ಜಾಸ್ತಿ ಇದೆ, ಚಪ್ಪಲಿನೇ ಹೋಗ್ತಾ ಇಲ್ಲ ಅವ್ರಿಗೆ ಕಾಲಿಗೆ, ಅಷ್ಟೊಂದು ಊತ ಬಂದಿದೆ. ಸೊ ಅದರಿಗೆ ಸ್ವಲ್ಪ ಪ್ರೆಸ್ಸಿಂಗ್ ಕೊಟ್ಟು, ಸ್ವಲ್ಪ ಜೆಂಟಲ್ ಮಸಾಜ್ ಕೊಟ್ಟು, ಆ ಊತ ಕಮ್ಮಿ ಮಾಡಿ, ಎಕ್ಸಸೈಸಸ್ ಎಲ್ಲ ಮಾಡಿ, ಅದು ಆಗಿದ್ದಾದಮೇಲೆ ಇವರಿಗೆ ಫ್ರ್ಯಾಕ್ಚರ್ ಇರೋದಕ್ಕೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಇವರ ಏಜು ಸೆವೆಂಟಿ ಒನ್ ಇಯರ್ಸು. ಇವರಿಗೆ ಈ ಥರ ಆಗಿದ್ದು ಒಂದು ಎರಡು ಮೂರು ದಿನ ಬಿಟ್ಕೊಂಡು ಬಂದಿದ್ದಾರೆ. ಇವರು ಬಂದು ಆನೇಕಲ್ಲಲ್ಲಿ ಪಕ್ಕದಲ್ಲಿ ಕುಂಬಾರನಹಳ್ಳಿ ಅಂತ ಒಂದು ಏರಿಯಾ ಇದೆ. ಆನೇಕಲ್ ಟು ಜಿಗಣಿ ಹೋಗೋ ರೂಟಲ್ಲಿ ಬೀಳುತ್ತೆ ಇದು. ಸೊ ಇದು ಫ್ರ್ಯಾಕ್ಚರ್ ಆಗಿದ್ದಾದಮೇಲೆ ಇವರು ಬ್ಲಡ್ ಕ್ಲಾಟನ್ನು ನೋಡಿಬಿಟ್ಟು, ಊತನ ನೋಡಿಬಿಟ್ಟು ಆವಾಗ ಸೀರಿಯಸ್ ತಗೊಂಡಿದ್ದಾರೆ ಇವರು. ಇದು ಬರೀ ಕಾಲು ನಡ್ಕೊಂಡು ಹೋಗ್ತಾರವಾಗ ಟ್ವಿಸ್ಟ್ ಆದರೆ ಬಾಡಿ ವೆಯ್ಟ್ ಎಲ್ಲ ಒಂದು ಕಡೆ ಬಿದ್ದು ಇಂಥದ್ದು ಫ್ರ್ಯಾಕ್ಚರ್ಸು ಆಗೋಗ್ಬಿಡೋದು ತುಂಬಾ ಕಾಮನ್ ಇದು. ಮೋಸ್ಟ್ಲಿ ಒಂದು ದಿನಕ್ಕೆ ಇದೇ ಥರ cases three to four patients ಇದೇ ಥರ ಬರ್ತಾ ಇರ್ತಾರೆ. ಸೊ ಅಷ್ಟೊಂದು ಕಾಮನ್ ಇದು. ಸೊ ಇದ್ರಿಗೆ ಬ್ಯಾಂಡೇಡ್ ಹಾಕಿ ಒಂದೂವರೆ ಎರಡು ತಿಂಗಳಲ್ಲಿ ಇದು ರಿಕವರಿ ಆಗೋಗ್ಬಿಡುತ್ತೆ.